ಭಾರತೀಯರಂತ ಹೇಳೋ ಮಟ್ಟಿಗೆ ನಮ್ಮನ್ನ ಆ ಚಿತ್ರ ನಿರ್ದೇಶಕರಾದಂತಹ ರಿಷಬ್ ಅವರು, ಹೊಂಬಾಳೆ ಸಂಸ್ಥೆಯ ವಿಜಯ್ ಸರ್ ಅವರು ನಮ್ಮನ್ನ ಕರ್ಕೊಂಡೋದ್ರು. ಆದ್ರೆ ಇವತ್ತು ಕರ್ನಾಟಕದ ಬೆಂಗಳೂರಿನ ಈ ವೇದಿಕೆಯಲ್ಲಿ ನಿಂತು ವಿಶ್ವ ಮಟ್ಟದಲ್ಲಿ ಎದುರು ನೋಡ್ತಾ ಇರುವಂತಹ ಎಲ್ಲಾ ಕಲಾ ರಸಿಕರಿಗೆ, ಕಲಾ ಆರಾಧಕರಿಗೆ ಇವತ್ತು ಇಲ್ಲಿಂದ ನಮಸ್ಕಾರವನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಒಂದು ಸಿನಿಮಾ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಈ ರಾಜ್ಯ ಅಷ್ಟೇ ಅಲ್ಲ, ಭಾರತದಾದ್ಯಂತ ಆಗಿರ್ಬೋದು, ವಿಶ್ವದಾದ್ಯಂತ ಆಗಿರ್ಬೋದು, ಈಗ ಎಲ್ಲರ ತುಟಿಯಲ್ಲಿ, ಎಲ್ಲರ ಗಮನದಲ್ಲಿ, ಎಲ್ಲರ ಕಣ್ಗಳಲ್ಲಿ ಇರುವಂತಹ ಒಂದೇ ಯೋಚನೆ, ಒಂದೇ ಹೆಸರು, ಅದು ಕಾಂತಾರ ಚಾಪ್ಟರ್ ಒನ್. ಮೊದಲನೇದಾಗಿ ಇದಕ್ಕೆ ಒಂದು ದೊಡ್ಡ ಗೌರವದ ಚಪ್ಪಾಳೆ ಬರಲೇಬೇಕು. ಯಾಕಂದ್ರೆ ಇವತ್ತು ಟ್ರೈಲರ್ ಬಿಡುಗಡೆ ಆಗಿದೆ. ನಾವು ಅಷ್ಟು ಮಿಲಿಯನ್ ಆಯ್ತು, ಇಷ್ಟು ಮಿಲಿಯನ್ ಆಯ್ತು ಅಂತ ಬೆಳಿಗ್ಗೆಯಿಂದ ಲೆಕ್ಕ ಹಾಕಿ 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 ಈಗ ಈ ಮಿಲಿಯನ್ ಎಷ್ಟು ನಂಬರ್ ಅಂತ ಹಾಕದೆ ಹೇಳೋದೇ ಬೇಡ. ಇದು ನಂಬರ್ನ ಮೀರಿಸಿದಂತಹ ಒಂದು ಮಿಲಿಯನ್. ಇದೆಲ್ಲ ಕಾರಣಿಕ ಆಗ್ತಾ ಇರೋದೆ ಈ ಕಾಂತಾರದಿಂದ. ಸೊ ಇವತ್ತು ಮೊದಲ ಪ್ರೆಸ್ ಮೀಟು ನಮ್ಮ ಕಾಂತಾರದ ಪ್ರೀ ರಿಲೀಸ್ ಇವೆಂಟು ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ. ಇದರ ಬಗ್ಗೆ ನಮ್ಗೆ ಬಹಳಷ್ಟು ಹೆಮ್ಮೆ ಇದೆ. ಯಾಕಂದ್ರೆ ಇವತ್ತು ಈ cinema pan India, pan world wide expectations ಇರುವಂತಹ ಸಿನಿಮಾ ಇದ್ರೂ ಕೂಡ ಬೆಳೆದು ಬಂದಂತಹ ದಾರಿ ಮಣ್ಣು ಇದು. ಸೊ ಇಲ್ಲಿಂದ ಈ ಜರ್ನಿ ಶುರು ಮಾಡ್ಬೇಕು ಅಂತ ಇಡೀ ತಂಡ ಆಸೆ ಪಟ್ರಲ್ಲ, ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳು. ನಾವು ಯಾವುದೇ ಒಂದು ಕೆಲಸ ಶುರು ಮಾಡ್ಬೇಕಾದ್ರೆ ಆ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಅಂತ ಹೇಳಿ ವಿಘ್ನ ವಿನಾಯಕನಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ, ಯಾವ ವಿಘ್ನವೂ ಇಲ್ಲದೆ ಆ ಕಾರ್ಯಕ್ರಮ ಸಾಗ್ಲಿ ಅಂತ ಹೇಳಿ. ಇವತ್ತು ವಿಘ್ನ ವಿನಾಯಕ ಗಣೇಶನ ಜೊತೆಗೆ ನಮ್ಮ ದಕ್ಷಿಣ ಕನ್ನಡ ಭಾಗದ ಎಲ್ಲ ದೈವಗಳಿಗೆ ನಮಸ್ಕರಿಸ್ತಾ ಇವತ್ತು ನಮ್ಗೆ ಕಾಂತಾರದ ಒಂದು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಡೋದಕ್ಕೆ ಇನ್ನಷ್ಟು ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ನಾವು ಶುರು ಮಾಡ್ತಾ ಇದ್ದೀವಿ. ಒಂದು ಕನಸನ್ನ ಕಂಡಾಗ ಆ ಕನಸಿಗೆ ಬೆನ್ನೆಲುಬಾಗಿ ನಿಲ್ಲೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ಅದು ಬರೀ ಹಣಕಾಸಿನಿಂದ ಅಷ್ಟೇ ಅಲ್ಲ, ಮನೋಬಲದಿಂದ ಇರ್ಬೋದು, ಧೈರ್ಯ ಬಲದಿಂದ ಇರ್ಬೋದು, ಒಂದು ನಂಬಿಕೆಯ ಬಲದಿಂದ ಇರ್ಬೇಕು. ಸೊ ಇವತ್ತಿಗೆ ಈ ಕಾಂತಾರಕ್ಕೆ ಒಂದು ದೊಡ್ಡ ಬೆನ್ನೆಲುಬಾಗಿ, ನೆರಳಾಗಿ, ಶಕ್ತಿಯಾಗಿ ಈ ಯೋಜನೆಗೆ ಯೋಚನೆಗೆ ನಿಂತಿರುವಂತಹ ಅತಿ ದೊಡ್ಡ ಶಕ್ತಿ ನಮ್ಮ ಹೊಂಬಾಳೆ ಫಿಲಮ್ಸ್. ಹೊಂಬಾಳೆ ಫಿಲಮ್ಸ್ನ ವಿಜಯ್ ಕಿರಗಂದೂರ್ ಸರ್ಗೆ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್ಗೆ ಒಂದು ಪ್ರೀತಿಯ ಚಪ್ಪಾಳೆ ಬರ್ಬೇಕು, ಯಾಕಂದ್ರೆ ಸರ್ ಜಾಸ್ತಿ ಮಾತಾಡೋದಿಲ್ಲ, ವೇದಿಕೆಗಳನ್ನ ಹತ್ತೋದಿಲ್ಲ. ಆದ್ರೆ ಸರ್, ನಿಮ್ಮ ನಿರ್ಮಾಣದಲ್ಲಿ ಮೂಡಿ ಬರುವಂತಹ ಎಲ್ಲಾ ಸಿನಿಮಾನೂ ಮಾತಾಡುತ್ತೆ ಸರ್. ರಾಜಕುಮಾರದಿಂದ ಶುರುವಾದಂತಹ ಪಯಣ, K G F one, K G F two, Kantara, Salaar, Mahavatara, ಈಗ ಮೊನ್ನೆ ಅಷ್ಟೇ ಮಹಾವತಾರ ನರಸಿಂಹ ಅದ್ಭುತವಾದಂತಹ ಪ್ರಶಂಸೆಯನ್ನ ಪಡ್ಕೋತಾ ಇದೆ. ಈಗ ಕಾಂತಾರ ಚಾಪ್ಟರ್ ಒನ್, ಎಲ್ಲ ಸಿನಿಮಾಗಳು ಸದಭಿರುಚಿಯ ಚಿತ್ರಗಳು. ಇದೆಲ್ಲದರ ಜೊತೆಗೆ ವಿಜಯ್ ಸರ್ ಬಗ್ಗೆ ಒಂದು ಹೆಮ್ಮೆಯ ಮಾತೇನಂದ್ರೆ, ಯಾವಾಗ್ಲೂ ನಮ್ಮ ಮಣ್ಣಿನ ಕಥೆಗಳನ್ನ ಆಯ್ಕೆ ಮಾಡ್ಕೋತಾರೆ. ನಮ್ಮ ಸಂಸ್ಕೃತಿ ಅಂತ ಬಂದಾಗ, ಸಂಸ್ಕಾರ ಅಂತ ಬಂದಾಗ ಆ ಕಥೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಮನಸಾರೆ ಆ ಚಿತ್ರಗಳನ್ನ ಅತಿ ಎತ್ತರದ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡ್ತಾರೆ. So more power to you Vijay sir. ತಮ್ಗೆ ಆತ್ಮೀಯವಾದ ಸ್ವಾಗತ ತಮ್ಮದೇ ಕಾರ್ಯಕ್ರಮಕ್ಕೆ. ಇನ್ನು ಈ ಎದುರುಗಡೆ ಕೂತಿರುವಂತಹ ದೈತ್ಯ ಪ್ರತಿಭೆ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ ಅಂತ ಅನ್ಸುತ್ತೆ. ಯಾವಾಗ್ಲೂ ಸಿಂಪಲ್ ಆಗಿ ಅವ್ರು ಒಂದ್ ಪಂಚೆ ಒಂದ್ ಶರ್ಟ್ ಹಾಕೊಂಡು ಬರ್ತಿರ್ತಾರೆ. ಅವ್ರಿಗೆ ಕಾಂತಾರ ಚಿತ್ರ ಬಿಡುಗಡೆ ಆದ ನಂತರ ಡಿವೈನ್ ಸ್ಟಾರ್ ಅಂತ ಬಂತು. ಡಿವೈನ್ ಅನ್ನೋದು ಬಹಳ ದೊಡ್ಡ ಮಾತು. ಅದು ಡಿವೈನಿಟಿ ಬರೀ ಭಕ್ತಿಯಿಂದ ಬರುವಂತಹ ಮಾತಲ್ಲ, ಶ್ರದ್ಧೆಯಿಂದ ಬರುವಂತಹ ಮಾತು. ಆ ಕಥೆ ಬಗ್ಗೆ ಅವ್ರಿಗಿದ್ದಂಥ ನಂಬಿಕೆ. ಯಾಕಂದ್ರೆ ಕಾಂತಾರ ಚಿತ್ರ ಬಿಡುಗಡೆ ಆದಾಗ ಎಲ್ಲರಿಗೂ ಗೊತ್ತಿತ್ತು ಈ ಚಿತ್ರ ಬಹಳ ಅದ್ಭುತವಾದಂತಹ ಚಿತ್ರ ಅಂತ. ರಾಜ್ಯ ಮಟ್ಟದಲ್ಲಿ ಮಿಂಚುತ್ತೆ ಅಂತ ಗೊತ್ತಿತ್ತು, ರಾಷ್ಟ್ರ ಮಟ್ಟದಲ್ಲಿ ಮಿಂಚುತ್ತೆ ಅಂತ ಗೊತ್ತಿತ್ತು. ಆದ್ರೆ ಇವತ್ತು ವಿಶ್ವ ಮಟ್ಟದಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರ ರಾರಾಜಿಸ್ತಿದೆ ಅಂದ್ರೆ ಅದಕ್ಕೆ ಮೊದಲ ನಂಬಿಕೆ ಇಟ್ಟವರೇ ಅಲ್ಲಿ ಕೂತಿರುವಂತಹ ಅತ್ಯಂತ ದೊಡ್ಡ ಪ್ರತಿಭೆ, ನಮ್ಮ ಕನ್ನಡದ ಹೆಮ್ಮೆ ಗರಿಮೆ, one and only the divine star Rishab Shetty sir. Sir, ಎಲ್ಲ ಕನ್ನಡ ಅಭಿಮಾನಿಗಳ ಪರವಾಗಿ ನಿಮ್ಗೆ ನಾವು ಯಾವಾಗ್ಲೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂದ್ರೆ ಇವತ್ತು ಎಲ್ಲೇ ಹೋದ್ರು ಕಾಲರ್ ಎತ್ತಿ ಹೇಳ್ತೀವಿ ಕಾಂತಾರ ನಮ್ ಸಿನಿಮಾ ಅಂತ ಹೇಳಿ. ಸೊ ನಮ್ಮದು ಅನ್ನೋ ಒಂದು ಸ್ವಂತಿಕೆಯನ್ನ ಕೊಟ್ಟಿದ್ದು ನೀವು. ಸೊ ತಮಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸೊ ನಮ್ಮ ಇವತ್ತಿನ ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಸದ್ದು, ಸಿಕ್ಕಾಪಟ್ಟೆ ವಿಷಯಗಳು. ಇವತ್ತು ಟ್ರೈಲರ್ ಲಾಂಚ್ ಆದ್ಮೇಲೂ ಕೂಡ ಸಿನಿಮಾದಲ್ಲಿ ಅದಿರ್ಬೋದಂತೆ, ಸಿನಿಮಾದಲ್ಲಿ ಇದಿರ್ಬೋದಂತೆ ಅಂದ್ರೆ ಇಲ್ಲಿವರೆಗೂ ನಮ್ಮ ಡೈರೆಕ್ಟರು, ರೈಟರು, ಆಕ್ಟರು ಎಲ್ಲರೂ ಕೆಲಸ ಮಾಡಿದ್ರು. ಟ್ರೈಲರ್ ನೋಡಾದ್ಮೇಲೆ ಎಲ್ಲರೂ ಮೈಂಡ್ ಇವಾಗ ಕೆಲಸ ಮಾಡ್ತಾ ಇರುತ್ತೆ, ಏನಿರ್ಬೋದು ಏನಿರ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಎಲ್ಲಾ ಕೆಲಸಗಳ ಮಧ್ಯೆ ಕೂಡ ನಮ್ಮ ಕಣ್ಣುಗಳಿಗೆ ತಂಪನ್ನ ಕೊಡ್ತಿರೋದು ಒಬ್ರೇ, ಕಾಂತಾರದ ಯುವರಾಣಿ ನಮ್ಮ ರುಕ್ಕು ರುಕ್ಮಿಣಿ ಅವರು. ಸೊ ರುಕ್ಮಿಣಿ ಅವ್ರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ನಾವು ಮಿಲಿಯನ್ ಗಟ್ಲೆಗಳ ಬಗ್ಗೆ ಮಾತಾಡೋದೇ ಇಲ್ಲ. ನಾನಾಗ್ಲೇ ಹೇಳ್ದಾಗೆ ಈ ಕಾರ್ಣಿಕದಿಂದ ಮಿಲಿಯನ್, ಟ್ರಿಲಿಯನ್, ಬಿಲಿಯನ್ ಎಲ್ಲವನ್ನ ದಾಟಿ ಹೋಗಿದೆ ಇವತ್ತು ಕಾಂತಾರ ಚಾಪ್ಟರ್ ಒನ್. ಸೊ ನಾವು ನೋಡಿದ ಪ್ರಪಂಚದ ಕಥೆಯ ಒಂದು ಝಲಕನ್ನ ಈಗ ನೋಡುವಂತಹ ಸಮಯ. Teaser please.